ನಮ್ಮವರೇ, ನಾವು ಬಂದು ಅದೆಷ್ಟು ಹೊತ್ತಾಯಿತು,
ಹ
ಎಷ್ಟು ಹೊತ್ತಾಯ್ತು,
ಹ
ನಮ್ಮನ್ನು ಕೇಳುವ ಜನ ಇಲ್ಲ ಅಂತ ಹೇಳ್ತಾನೆ.
ನಮಗೆ ಕವರ್ ಕೊಡುವವರು ಯಾರು ಇಲ್ಲ?
ಯಾರು ಇಲ್ಲ.
ಯಾವುದು
ಕವರ್ ಕೊಡುವವರು,
ಈಗಲೇ ಗೌರವ ಕೊಡುವವರು ಬರುವುದಕ್ಕೆ ಹೇಳಿದ್ದಾರೆ, ಆದ್ರೆ ಸತ್ಕರಿಸುವುದಕ್ಕೆ
ಹಾ, ಗೌರವ ಕೊಡುವವರು ಯಾರು ಇಲ್ಲ? ಹ ಹ
ಹಾ,
ಯಾರಾದ್ರೂ ಒಬ್ಬ ಬೇಕೇ ಬೇಕಲ್ಲ.
ಹ
ಯಾರೂ ಕಾಣುದಿಲ್ಲ.
ಹಾಗಿದ್ರೆ ಸ್ವಲ್ಪವೂ ಪ್ರಜ್ಞೆ ಇಲ್ವ ಇವರಿಗೆ?
ಹ
ಹೋಗುವ, ನಾವು ಹೋಗುವ.
ಹ? ಬೇಡವಾ?
ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ.
ಏ
ನಿಮಗೆ ಅಲ್ಲ, ಅದು ಹೇಗೆ ಹೆಂಗೆ?
ಬಂದದಕ್ಕೆ ಊಟ ಮಾಡಿ ಹೋಗುವ, ಬಂದದಕ್ಕೆ ಊಟ ಮಾಡಿ ಹೋಗುವ.
ಏಯ್, ನೀವೇನು ತಿನ್ಲಿಲ್ವ?
ಹ
ಬರುವಾಗ ಏನು ತಿನ್ಲಿಲ್ವ?
ತಿಂದಿದ್ದೇವೆ, ಅಷ್ಟು ದೂರದಿಂದ ಬಂದಿದ್ದೇವಲ್ಲ.
ನಾನೇನು ಕೊಡ್ಲಿಲ್ವ? ಹಾ ಹಾ, ಅಷ್ಟು ದೂರದಿಂದ ಬಂದ್ರೆ ಬಂದ ಕಾರ್ಯ ಪೂರ್ಣವಾಗದೆ ನಾವು ಪೋಪರಲ್ಲ.
ಹ, ಹಸಿವು ಆಗುದಿಲ್ವಾ? ಹಾ,
ಹಾ, ಓಪರಲ್ಲ,
ಆ ಹೂವಪ್ಪ ನಿನ್ನ ಅಪ್ಪ, ಹೀಗೆ ಬಾ, ಹೂವಪ್ಪರಲ್ಲ.
ಓಪರಲ್ಲ.
ಆ
ವಿದ್ಯುನ್ಮಾಲಿ ಅಶರೀರವಾಣಿ ಎಲ್ಲಿ ಎಲ್ಲಿ ಎಲ್ಲಿ
ಅದದು ಎಲ್ಲಿಂದದು? ಎಲ್ಲಿಂದ ಸ್ವರ? ಆ
ಸ್ವರ ಕೇಳ್ತಾ ಉಂಟು ಇಲ್ಲಿ.
ಎಲ್ಲಿಂದದು?
ಯಾರೋ ಕುಳ್ಳಗಿರುವವರು ಮಾತ್ರ
ಏ, ಕುಳ್ಳಗಿರುವವರಲ್ಲ, ಕುಳ್ಳಿ ಇರುವವರು.
ಉಳ್ಳಿರು ಉಳ್ಳಿರುವರು.
ಅಮ್ಮ, ತಾವು
ಹ್ಮ್, ಅಸುರ ಕುಲದ ಮಾತಿ. ಓ, ಇವರೆಯಾ?
ದಿತಿ ಮಾತೆ.
ಹ್ಮ್, ಏನು?
ಅಮ್ಮ, ನೀನೇ ನೀನು ಅಮ್ಮ, ಇದು ಪಾದಾರವಿಂದಗಳಿಗೆ ಪಡಮಟ್ಟೆ.
ಹ್ಮ್, ಪರಿಚಯ ಸಿಗು. ನಾನು ಮತ್ತೆ ಯಾರು? ಹೀಗೆ ಬರಬೇಕು.
ನಾನೇ ವಿದ್ಯುನ್ಮಾಲಿ.
ಎತ್ತರವಾದಂತಹ ಪೀಠವನ್ನು ಸ್ವೀಕರಿಸಬೇಕು. ನಾವು ನಿಂತುಕೊಂಡಿರುವುದಾ? ನಿಂತುಕೊಂಡೇ ಇರಿ. ಪುರೋಹಿತರನ್ನು ಬರ್ಲಿಕ್ಕೆ ಹೇಳಿದ್ದೇನೆ, ಇನ್ನು ಬರ್ಲಿಲ್ಲ.
ಅಮ್ಮ, ಆಯಾಸವಾಗಿ
ಓ ಓ ಬಂದೆ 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 ಅಮ್ಮ ಬಂದೆ. ಶುಭವಾಗಲಿ, ಉತ್ತರೋತ್ತರವಾಗಲಿ. ಸ್ವಲ್ಪ ತಡ ಆಯ್ತು, ದೊಡ್ಡ ತಲೆಬಿಸಿ ಮಾಡಿಕೊಳ್ಳಬೇಡಿ. ಯಾಕೆಂದ್ರೆ ನಮಗೆ ಪುರೋಹಿತರಿಗೆ ಅಡಿಗೆ ಭಟ್ರಿಗೆಲ್ಲ ಕಾರ್ಯಕ್ರಮ ಸಿಕ್ಕುವಾಗ ಬೆನ್ನು ಬೆನ್ನಿಗೆ ಮೂರು ಮೂರು ನಾಲ್ಕು ನಾಲ್ಕು, ಇಲ್ಲ ಅಂತ ಆದ್ರೆ ಒಂದು ವಾರ ಇಲ್ಲವೇ ಇಲ್ಲ.
ಇಲ್ಲ ಇಲ್ಲ,
ಇಲ್ಲಿ ಮದುವೆ ನಿಶ್ಚಯ ಆದ ಮೇಲೆ ಮೂರು ಕಾರ್ಯಕ್ರಮ ಸಿಕ್ಕಿತಮ್ಮ.
ಹಾ,
ಬಿಟ್ರೆ ಜನ ಬೇರೆ ಮಾಡ್ತಾರೆ, ಮತ್ತೆ ಅದು ಇಲ್ಲ ಇದು ಇಲ್ಲ.
ಮುಹೂರ್ತಕ್ಕೆ ಬರ್ಬೇಕಲ್ಲ.
ಹೌದಪ್ಪ, ಅದನ್ನು ಒಪ್ಪಿಕೊಂಡೆ, ಆ ಕಾರ್ಯವನ್ನು ಪೂರೈಸಿದೆ. ನೇರವಾಗಿ ಮನೆಗೆ ಹೋದೆ, ಸ್ವಲ್ಪ ಸ್ನಾನ ಮಾಡಿದೆ, ಆಮೇಲೆ ಸ್ವಲ್ಪ ಫಲಹಾರ ಮಾಡಿದೆ, ಆಮೇಲೆ ಸ್ವಲ್ಪ ಮಲಗಿದೆ, ಆಮೇಲೆ ಎದ್ದೆ, ಒಂದಿಷ್ಟು ಫಲಹಾರ ಮಾಡಿದೆ, ಆಮೇಲೆ ಮುಖದಲ್ಲಿ ಓಡಿಕೊಂಡು ಬರುವ.
ಅಯ್ಯ, ಎಷ್ಟು ಮಾತಾಡ್ತೀರಿ ಪುರೋಹಿತ್ರೆ?
ಅಲ್ಲ, ಪುರೋಹಿತರಷ್ಟು ಮ್ಯಾಕ್ ಬೇಕಾದ್ರೂ ಮಾತಾಡಬಹುದು. ಯಾಕೆ?
ಯಾಕೆ?
ಮುಹೂರ್ತ ಇರುವುದೇ ನಮ್ಮ ಕೈಯಲ್ಲಿ.
ಆ ಅಥವಾ ಹೇಳಿ.
ತಪ್ಪಿದ್ರೂ ಹೊಸ ಮುಹೂರ್ತ ನಾವು ಸೃಷ್ಟಿ ಮಾಡ್ತೇವೆ. ಈಗ ಬಂದಿದ್ದೇವೆ.
ಹೌದು, ನಿಮ್ಗೆ ಪೂರ್ತಿ ಇಲ್ವಾ?
ಓ, ಯಾರು ಹೇಳಿದ್ದು ಹಾಗೆಲ್ಲ ಪುಣ್ಯಾತ್ಮ, ಅದು ಮಾತಿಗೆ ಹೇಳುದಷ್ಟೇ.
ಎಲ್ಲ ಸ್ವಲ್ಪವೇ? ಹಾ ಹಾ ಹಾ, ಮತ್ತೆ
ಎರಡು ಮಾತು ಅಂತ ಹೇಳ್ತಾರೆ, ಎರಡೇ ಮಾತಾಡುದ, ಇಷ್ಟುದ್ದ ಮಾತಾಡುದಿಲ್ಲ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ಅಂತ ಹೇಳಿದ್ದು. ಮದುವೆ ಆಗಬೇಕು ಅಂತ ದಿಬ್ಬಣ ಬರ್ಬೇಕು, ದಿಬ್ಬಣ ಬಾರದ ಮದುವೆ ಆಗುದಿಲ್ಲ.
ಆಗ್ಲೇ ಬಂದಿದೆ
ದಿಬ್ಬಣವಂತ
ನೋಡಿ ಸ್ವಾಮಿ, ಎಲ್ಲ ರಕ್ಕಸರು ಬಂದಿದ್ದಾರೆ, ಎಲ್ಲ ಮಧುವನದವರು, ಶೋಣಿತಾಪುರದವರು.
ಛ ಛ ಛ.
ರಕ್ಕ
ಸಭೆಯ ತುದಿಯಲ್ಲಿ ಬುಡ ಎಲ್ಲಿದೆ ಗೊತ್ತಾಗುದಿಲ್ಲ, ಎಲ್ಲ ಬಂದಿದ್ದಾರೆ.
ಗೊತ್ತಾಗುದು.
ಇದರಲ್ಲಿ ಮದುಮಗ
ಎಲ್ಲ
ನಮ್ಮವರೇ.
ಓ, ಅಲ್ಲಿ ಕೂತ ಪಾಪ, ಅಲ್ಲಿ ಕೂತ್ಕೊಳ್ಳಬೇಡ, ಇಲ್ಲಿ ಬಾ, ಇಲ್ಲಿ ಬರ್.
ಯಾರು? ಅವನಿಗೆ ಸಮಯ ಉಂಟು ಇನ್ನು ಕೂಡ.
ಅವಲ್ವ ಅವನ ಮುಖ ನೋಡಿದ್ದ ಮದುವೆ ಅಂತ ಹೇಳಿದ ಕೂಡಲೇ ಇಷ್ಟು ಸಣ್ಣ ಮುಖ ಇಷ್ಟು ದೊಡ್ಡದಾಯ್ತು.
ಅವಲ್ಲ.
ಬೇಡಪ್ಪ, ಬಾಲ್ಯ ವಿವಾಹ ನಿಷೇಧ. ಈಗ ನಿನಗೆ ನಾನು ಮದುವೆ ಮಾಡಿಸಿದ ಹೌದುದಾದ್ರೆ ನೀನು ನಾನು ಒಳಗೊಟ್ಟಿಗೆ ಕಾಯ ತಿರುಗಿ.
ತಿರುಗಿ ನೋಡಿ, ತಿರುಗಿ ನೋಡಿ ನೀವು.
ಇದರಲ್ಲಿ ಯಾವುದು ಕೆಟ್ಟದ್ದು ಕೇಳಲಾರೆ, ಕೆಟ್ಟದ್ದು ನೋಡಲಾರೆ, ಕೆಟ್ಟದ್ದು ಮಾಡಲಾರೆ, ಅದಾಗ್ಲಿಕ್ಕಿಲ್ಲ.
ಅದು ಮೂರಕ್ಕೂ ಕೊಡುವುದಿಲ್ಲ ನಾನು. ಆಗ್ಲಿಕ್ಕೆ.
ಚಿಕ್ಕಮ್ಮ, ಎಂತಹ ತಪ್ಪು ಮಾಡಿಬಿಟ್ಟಿದ್ದೀರಿ ತಾಯಿ.
ಏನು ಪುರೋಹಿತ್ರೆ, ಏನಾಯ್ತು?
ಗಿಳಿ ಮರಿ ಹಾಗೆ ನಿಮ್ಮ ಮಗಳನ್ನು ಸಾಕಿದ್ದೀರಿ, ಕೊನೆಗೂ ಈ ಮೂಗರಿಗೆ ಕೊಟ್ಟು ಮದುವೆ ಮಾಡ್ತೀರಲ್ಲ.
ಪುರೋಹಿತ್ರೆ
ಒಂದೇ ಒಂದು ಶಬ್ದ ಮಾತಾಡುವುದಿಲ್ಲ. ಬ್ರಹ್ಮದೇವರನ್ನು ಮಾಡಿ ಹಾಕ್ತಾರೆ, ಎಲ್ಲ ಕೊಟ್ಟಿದ್ದಾರೆ, ಇದೊಂದು ಕೊಡ್ಲಿಲ್ಲ. ಅಪ್ಪ,
ಸರಿ ಮಾತಾಡಿ ನೀವು.
ಯಾರಿಗೆ ಯಾರಿಗೆ ಬಾಯಿ ಬರುವುದಿಲ್ಲ. ಆ? ಮತ್ತೆ ಮಾತಾಡದ ಅಲ್ಲಿಂದ ಬರ್ಲಿ ಅಂತ ನಾನು ಕಾದದ್ದು.
ಅದು ನಿಮ್ಮ ತಾಂಡವೆಂತದ್ದು? ನಾನು ನಿಮ್ಮ ನಾಲಿಗೆ ಮೀರಲಿ ನಾನು ಕಾಯುವುದು ಅಲ್ಲ, ನಿಮ್ಮದು ಮಾತು ಬರಲಿ ನಾನು ಕಾದದ್ದು.
ಏ ನಾಲಗೆ ಬೀಳಲಿಕ್ಕೆ ಹೌದಾ? ಈಗ ಸರಿ ಆಯ್ತಲ್ಲ, ನನಗೆ ಮಾತು ಬರ್ತದೆ.
ನೀವು ಅಲ್ಲಿದ್ದ
ಹಾ ಹಾ ಮಧುವನ ಹ್ಮ್ ವಿದ್ಯುನ್ಮಾಲಿ
ಪಾತಾಳ ಮಧುವನ ವಿದ್ಯುಮ್ಮ ನಿಮ್ಮನ್ನು ನೋಡಿದ ನೆನಪುಂಟು ನನಗೆ.
ನನ್ನನ್ನು ನೋಡಿದ್ದ ಎಲ್ಲಿ ಯಾವಾಗ?
ಹಾ, ಮುಖ ಪುಸ್ತಕ ನೋಡುವಾಗ ಕೆಲವು ನಿಮ್ಮ ಭಾವಚಿತ್ರ ಬರ್ತದೆ, ಎಂತದ್ದು ಮಾರಾಯ,
ಹ್ಮ್ ನನ್ನ ಭಾವಚಿತ್ರ ಪ್ರಕಟ ಆಗಿದೆ.
ಬೇರೆ ಬೇರೆ ಭಂಗಿ.
ಹೌದು,
ಹಾ,
ನಮ್ಮದುಂಟಾ?
ಯಾರ್ದು ಭಂಗಿ?
ಅಲ್ಲ
ಹಾ, ಇದು ನನ್ನ ಭಾವಚಿತ್ರ ಎಲ್ಲೂ ಪ್ರಕಟ ಆಗಬಾರದು ಅಂತ ನಾನು ಪಾತಾಳದಲ್ಲಿ ಬಂದು ಕೂತದ್ದು.
ಟಿವಿ ಅಲ್ಲ, ಅದು
ಕಷ್ಟ ಆಗ್ತದೆ ಭಾವಚಿತ್ರ ಪ್ರಕಟ ಆದ್ರೆ.
ವಿಷಯ ಎಂತದ್ದು ನಿಮಗೆ ತಿಳಿಯದೆ ಹಾಗೆ ನಿಮಗೆ ಕೆಲವು ಅಭಿಮಾನಿಗಳಿದ್ದಾರೆ, ಅವ್ರು ಹಾಕುವುದು ನಿಮಗೆ ಗೊತ್ತಾಗುದಿಲ್ಲ ಅದು.
ಹ ಈ ಅಭಿಮಾನಿಗಳಿಂದ ಕಷ್ಟ ನನಗಲ್ವಾ?
ಹೌದಪ್ಪ, ತೊಂದರೆ ಇಲ್ಲ, ಪ್ರಚಾರಕ್ಕೆ ಬಿಡ್ತೀರಿ.
ಹ? ಹ?
ನಿತ್ಯಮ್ಮ, ಇವರನ್ನು ಕೂಡ ಗಂಡು ಅಂತ ಹೇಳ್ತೀರಲ್ಲ ನೀವು. ಕಲ್ಲಿನ ಗುಂಡು. ಆ, ನಿಮ್ಮ ಮಗಳಿಗೆ ಸರಿಯಾದ ಜೋಡಿ, ಒಳ್ಳೆ ಜೊತೆ. ಆದ್ರೆ ಒಂದು ಮದುವೆ ಮದುಮಗಳು ನೋಡ್ಬೇಕು ಅಂತ ಏನಾದ್ರು ಹೇಳಿದ್ದಾರ?
ನನ್ನಲ್ಲಿ ಏನು ಹೇಳಲಿಲ್ಲ.
ಅಲ್ಲ, ವಿಷಯ ಯಾವುದು? ನಮ್ಮ ಕಾಲದಲ್ಲಿ ಅಪ್ಪ ಅಮ್ಮ ನೋಡಿದಲ್ಲಿಗೆ ಮದುವೆ ಆಯ್ತು ಅಂತ ಲೆಕ್ಕ. ಈಗ ಹಾಗೆ ಆಗುದಿಲ್ಲ. ಮದುವೆ ನಿಶ್ಚಯ ಆದ ಮೇಲೆ ಮದುಮಗಳದು ಮದುಮಗ ನೋಡುದು, ಮದುಮಗದು ಮದುಮಗಳು ಪರಸ್ಪರ ಇರ್ತದೆ, ನಮಗೆ ಗೊತ್ತಾಗದ ಹಾಗೆ. ಏನಾದ್ರು ಆಸೆ ಇದ್ದು ನಾವ್ ಯಾಕೆ ಬಂಗ ರಾಯನೇ, ಸಂಕೋಚ ಮಾಡಬೇಡಿ ನೀವು, ಹುಚ್ಚು ಮನಸ್ಸಲ್ಲಿ ಹೇಳಿ ನೋಡ್ಬೇಕು ಅಂತ ಮನಸ್ಸುಂಟಾ?
ಹ್ಮ್ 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 ನೋಡಿದ್ರೆ ತೋರಿಸ್ತೀರಾ?
ಏನಪ್ಪ, ನಾವು ಅದಕ್ಕೆ ಇರುವುದಲ್ವ.
ಏ
ಮದುಮಗಳನ್ನು ಮದುಮಗಳನ್ನು
ಮಧುಮಗಳನ್ನು ಆಸೆ ತುಂಬಾ ಉಂಟು, ಕರೆಸ್ತೀರಾ?
ಮುಖ ನೋಡ ಗೊತ್ತಾಯ್ತು ನನಗೆ. ಹೌದಾ?
ಹ್ಮ್
ಕೆಲಸ ಮಾಡು. ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಆದಷ್ಟು ಬೇಗ ಎದ್ದು ಹೋಗಿ ಮದುಮಗಳ ಶೃಂಗಾರ ಮಾಡಿ ಹಾ, ಎದ್ದು ಅವರೇ ಶೃಂಗಾರ ಆಗ್ತಾ ಇತ್ತು.
ಪುರೋಹಿತ್ರೆ, ನಾನು ಹೋಗ್ಬೇಕಾ?
ನೀನು ಹೋದ್ರೆ ಒಂದು ಇತ್ತಾಗ ಬರ್ಲಿಕ್ಕಿಲ್ಲ, ನಿನ್ನ ಗಾಡಿ ಹತ್ತಿರ ಹೋಗ್ತದೆ, ನಿನ್ನ.
ಆ, ರಾಯರೇ, ಸ್ವಲ್ಪ ಮುಂದೆ ಬನ್ನಿ. ಆ, ಅಲ್ಲ, ಗಡಿ ದಾಟಿ ಹೋಗಬೇಡಿ. ಹ್ಮ್ ಮನು ಮನುಮಗಳು ಬಂದ,
ನಿಮ್ಮ ನಾಲಿಗೆ ಎಂತದು
ಮನುಮಗಳು ಬನ್ನಿ.
ಹೇಳಿದ್ದಾರೆ?
ಏ, ಹೇಗೆ ಆದೀತ?
ಬರ್ದಿಗೆ.
ಅಂತರ ಪಾಲಿಸಿ. ಬಾಯಿ ಮುಚ್ಚಿ ಅಯ್ಯ, ಬಾಯಿಯೊಳಗೆ ಇಷ್ಟು ನೊಣ ಹೋಯ್ತು.
ಹ್ಮ್ ಒಳ್ಳೆ ಚಂದ ಇದ್ದಾಳೆ.
ಆದೀತಲ್ಲ, ಹೌದಲ್ಲ? ಇದ್ದಾರಲ್ಲ.
ಹ್ಮ್ ನನಗೆ ನನಗೆ ಒಪ್ಪಿಗೆ ಆಯ್ತು.
ಆ ರೀತಿ ಇಲ್ಲಿ ಸಾಕಾಗುದಿಲ್ಲ, ಅಂದ್ರೆ ಪರಸ್ಪರ ಅಲ್ಲಿಂದಲೂ ಬರ್ಬೇಕು.
ಹಾ, ಸರಿ ಸರಿ.
ಒಂದು ಮಾತು ಕೇಳಿ ನೋಡ್ತೇನೆ. ಮಗಳೇ, ಗಂಡು ಕಲ್ಲು ಗುಂಡಿನಾಗಿದ್ದಾನೆ, ಅವನಿಗೆ ಮನಸ್ಸುಂಟಂತೆ. ಹೇಗೆ ಹುಡುಗ ಆದೀತ?
ಅಮ್ಮನಿಗೆ ಆದ್ರೆ ನನಗಾಗುತ್ತದೆ.
ಆ?
ಆಗ್ಲಿಕ್ಕಿಲ್ಲ.
ನನಗಿಲ್ಲ.
ಏನು ಕಬ್ಬಿಣ ಬೇಕಾ?
ಕಬ್ಬಿಣ ಕಬ್ಬಿಣ.
ಎಂತದು ಮಾತಲ್ಲ ಅದು, ಮುತ್ತು ಉದುರಿದ್ದು.
ಮತ್ತೆ
ಆ ಮಾತಿಗೆ ಅರ್ಥ ಎಷ್ಟು ಅರ್ಥ ಉಂಟು ನೋಡಿ. ಅಮ್ಮನಿಗಾದ್ರೆ ನನಗೂ ಆದೀತು.
ಹಾ, ಅದು ಹಾಗಾಗುದು ಅದು ಹೇಗೆ ಹಾಗಾಗುತ್ತೆ?
ಹಾ, ಯಾಕಾಗುದಿಲ್ಲ? ಒಳ ಅರ್ಥ ಎಂತದ್ದು?
ಪುರೋಹಿತ್ರೆ, ಅಮ್ಮನನ್ನಾಗ್ಲಿಕ್ಕಲ್ಲ, ಮಗನನ್ನಾಗ್ಲಿಕ್ಕೆ.
ಓ ಅದಲ್ಲ ಮಹಾರಾಯ, ವಿಷಯ ಬೇರೆ ಉಂಟು. ಅಪ್ಪ ಅಮ್ಮ ತೋರಿಸಿದಂತ ಗಂಡು ಕುಂಟನಾಗಲಿ, ಕುರುಡನಾಗಲಿ, ಮೂಗನಾಗಲಿ, ಹೆಳವನಾಗಲಿ,
ಇಲ್ಲಿ ಬೀಳ್ತಾರೆ ಈಗ. ಯಾರಿಗೆ ತೋರಿಸಿದೆ ಯಾರಿಗೆ?
ಹಲೋ.
ಮಡಿಯಲ್ಲಿದ್ದಾನೆ ಅವರ ಮುಟ್ಬೇಡ.
ಮುದ್ದೆ ಮನೆ, ಮುದ್ದೆ ಮನೆ ಅವನು.
ಯಾರಿಗೆ ತೋರಿಸ್ತಿದೆ?
ಅವರಲ್ಲಿ ಹೇಳಿದ್ದು,
ಹಾ.
ನಮ್ಮನ.
ಎಂತವರಾದ್ರೂ ಮದುವೆ ಆಗುವುದಕ್ಕೆ ನಾನು ಸಿದ್ಧಳು ಬದ್ಧಳು ಅಂತ. ಅದು ಸಂಸ್ಕಾರ ಅಂತ ಹೇಳುದು. ಚಿಕ್ಕಂದಿನಿಂದಲೇ ಕಲಿತು ಬಂದದ್ದು.
ಇದು ಒಪ್ಪಿಗೆ ಆಯ್ತಲ್ಲ,
ಎಲ್ಲಿ ನಿಮ್ಮಲ್ಲಿದ್ದ ನಿಮ್ಮಲ್ಲಿದ್ದ?
ಅದು ಊಟ
ಊಟಕ್ಕೆ ಹೋಗುವ.
ಅಡ್ಡಿಲ್ಲ, ಅಡ್ಡಿಲ್ಲ.
ಪುಣ್ಯಾತ್ಮ, ಊಟ ಈಗ ಅಲ್ಲ ಮಹಾರಾಯ.
ನಾವು ಅದಕ್ಕೆ ಬಂದದ್ದು.
ಅದಕ್ಕೆ ಆಗಿರಬಹುದು. ಮದುವೆ ಆಗದೆ ಯಾವುದು ಕೊಡುವ ಕಾರ್ಯಕ್ರಮ ಅಲ್ಲ. ಅಲ್ಲಿ ಪಾನೀಯದ ವ್ಯವಸ್ಥೆ ಮಾಡಿದ್ದೇವೆ. ಊಟ ಬೇಕು ಅಂತ ಆದ್ರೆ
ಅಲ್ಲಿ ನೋಡಿ ಮಾತನಾಡ್ತಿದ್ದೇನೆ.
ನಿಮ್ಮ ತಿಗಳಿ ನಿಮ್ಮದು ಅಲ್ಲಿ ತರ ಇಲ್ಲಿ ಆಗ್ಲಿಕ್ಕಿಲ್ಲ ಆಯ್ತಾ? ಮದುವೆ ಆಯ್ತಾ? ಮಾಂಗಲ್ಯ,
ಗಂಡು ಹೆಣ್ಣು ಮಾತಾಡಿ ಮತ್ತೆ ಮದುವೆ ಆಗುವುದೇ ಒಳ್ಳೇದಲ್ಲ.
ಅದಕ್ಕೆ ನಿಮ್ಗೆ ಸಮಯ ಅವಕಾಶ ಕೊಡ್ತೇವೆ. ಮಾಂಗಲ್ಯ ಬೀಳುವುದಕ್ಕಿಂತ ಮೊದಲು ನಿಮ್ಮ ಹೆಂಡತಿ ಆಗುದಿಲ್ಲ. ಹೂವಿನ ಮಾಲೆ ಹಾಕುವುದಕ್ಕೆ ಮೊದಲು ನಿಮ್ಮ ಹೆಂಡ ಹೆಂಡತಿ ಆಗುದಿಲ್ಲ. ಈಗ ಹೆಂಡ ಅಲ್ಲಿಯೇ ಉಂಟಷ್ಟೇ.
ಹೆಂಡ
ಹೆಂಡತಿ ಆಗ್ಬೇಕಷ್ಟೇ ಅಂತ. ಎಂತದಯ್ಯ, ಬಹಳ ಮುಂದುವರೆದಿದ್ದೀರಿ ನೀವು. ಹಾಗಾದ್ರೆ ಪಟ ಬರಲಿ, ಪಟ ಪಟ
ಪಟ ಪಟ
ಅದಲ್ಲ, ಅಂತರ್ಪಟ. ಆಮೇಲೆ ಆಹಾರ ಬರಲಿ. ಆಹಾರ ಇಕೊಳ್ಳಿ. ಇದು ಯಾಕೆ ಗೊತ್ತಾ? ನನಗೆ ಆಗ್ಲಿಕ್ಕಲ್ಲ.
ಹ್ಮ್
ತುಂಡು ಮಾಡಿ ಬೆಳಿಗ್ಗೊಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು. ಎಂತದಯ್ಯ,
ನೀವಲ್ವ ಹೇಳಿದ್ದು ತುಂಡು ಮಾಡಬೇಕು.
ಬಹಳ ವಿನೋದ ಮಾತಾಡ್ತೀನಿ. ಮದುಮಗ ಹೂವಿನ ಮಾಲೆ ಕೈ ಹಿಡ್ಕೊಂಡು ಎಂತದಕ್ಕೆ ಅಂತ ಕೇಳುದು.
ಮತ್ತೆ ಇದು ಎಂತದಕ್ಕೆ?
ಎಂತದಕ್ಕೆ ಅಲ್ಲ, ಕುತ್ತಿಗೆಗೆ ಹಾಕಲಿಕ್ಕೆ ಅಯ್ಯ ಇರುದು. ಏ, ಗಂಡಿಗೂ ಗಂಡಿಗೂ ಮದುವೆ ಎಂಬುದು ಇಷ್ಟವರೆಗೆ ನಡೆದದಿಲ್ಲ.
ಮತ್ತೆ ನೀವು ಹೇಳಿದಲ್ಲ ಕುತ್ತಿಗೆ ಹಾಕ್ಲಿಕ್ಕೆ ಅಂತ.
ಆ ಹಾಗೊಂದು ಇದ್ರು ನೀನ ಜನ.
ಈ ಮುಖವ ಅದು ಮದುಮಗಳಿಗೆ ಕೊಡ್ಲಿಕ್ಕೆ ಇರುವುದಾಯ್ತಾ? ವಧೂವರರು, ವರ ವರರಲ್ಲ. ಆಯ್ತಲ್ಲ? ಆ ಪಟ್ಟ ತೆಗೆಯಂತೆ. ನಾನು ಮಂತ್ರ ಹೇಳ್ತೇನೆ. ಮಂತ್ರ ಹೇಳಿ ಆದ ಕೂಡ ಕೊರಳಿಗೆ ಬಾಲೆ ಹಾಕೋದು. ಆ ವಾದಿದವರು ಆ ಇಲ್ಲೇ ಇದ್ದಾರೆ. ಆ ನೀವೆಲ್ಲ ಬಾಯಿ ಅಕ್ಕ.
ನಮ್ಮ ಆಸ್ಥಾನ ವಿದ್ವಾಂಸ ಇದ್ದಾರೆ, ಅವರಿಗೆ ಕೇಳೋದು ಶೋಭಾನೆ ಆಗದ.
ಆರತಿ ಬೆಳಗಿದರು ಮಂಗಳಾಂಗಿಯರಾರತಿ ಬೆಳಗಿದರು, ಆರತಿ ಬೆಳಗಿದರು ಮಂಗಳಾಂಗಿಯರಾರತಿ ಬೆಳಗಿದರು. ಕಾವಿಗೆ ರನ್ನಗೆ ಸೋಮಸುಂದರಿಗೆ ಕಾಮಾರಿಗೆ ಸುರ ಭುವನ ವಂದಿತಗೆ ಆರತಿ ಬೆಳಗಿದರು ಮಂಗಳಾಂಗಿಯರಾರತಿ ಬೆಳಗಿದರು. ಶೋಭಾ
ಶೋಭಾನೆ.
ಪುರೋಹಿತ್ರೆ,
ಓ, ಯಾರು ಬಾವಿಗೆ ಬಿದ್ದದ್ದು?
ನಿಮ್ಮ ಹೆಂಡತಿ ಹೋಗಿ.
ಅವಳು ಮೊದಲೇ ಬಿದ್ದಿದ್ದಾಳೆ. ಅದಲ್ಲ,
ಅಪಶಕುನ ಅಲ್ವಾ ಪುರೋಹಿತ್ರೆ? ಆರತಿ ನಂದಿಸಿದ್ದೀರಿ.
ಇಲ್ಲಮ್ಮ, ಅಪಶಕುನ ಆರತಿ ತಾನಾಗಿಯೇ ನಂದಿ ಹೋದ್ರೆ ಅಪಶಕುನ ಅಂತ ಹೇಳ್ತಾರೆ.
ಹ ಹ
ಇದು ನಾನು ನಂದಿಸಿದ್ದು. ಯಾಕಂತ ಹೇಳಿದ್ರೆ ನೋಡಿ, ಒಂದು ಎಣ್ಣೆ ಹಾಕುವ ಕ್ರಮ ಈಗ.
ಯಾಕೆ?
ನಮ್ಮ ಅರಮನೆಯಲ್ಲಿ ಅದಕ್ಕೆ ಕೊರತೆ ಇಲ್ಲ.
ಎಣ್ಣೆ ಉಂಟು ಅಂತಾದ್ರೆ ನಾನು ಹೋಗುವಾಗ ಕೊಂಡೋಗಿ ನನ್ನ ಮನೆಯಲ್ಲಿ ಜಾಗ ಅಷ್ಟು ಬೇಕಾದ್ರೂ ಉಂಟು.
ನಿಮ್ಮ ವನಿತೆಯರಿಗೆ ಸ್ವಲ್ಪ ಹೇಳ್ಬೇಕು.
ಎಣ್ಣೆ ಬೇಕಾ?
ಹಾಗಲ್ಲ, ಎಣ್ಣೆ ಹಾಕುದಕ್ಕೊಂದು ಕ್ರಮ ಎಂಬುದಿಲ್ವೋ? ಹೇಗಪ್ಪ ಪುಟ್ಟ,
ಎಣ್ಣೆ ಯಾವಾಗಲೂ ಇಷ್ಟಿಷ್ಟೇ ಹಾಕ್ಬೇಕು.
ಆಮೇಲೆ ಏರ್ತಾ ಬರ್ಬೇಕಲ್ಲ, ಅನುಭವಕ್ಕೆ ಶರಣು. ಮಗಳೇ, ಬೆಲ್ಲ ತುದಿಯಲ್ಲಿ ಸ್ವಲ್ಪ ಮುಟ್ಟಿಕ ಮಗ, ನಾನು ಹೇಳಿಕೊಡ್ತೇನೆ. ಎನ್ನ ರಸ, ಹೊನ್ನ ರಸ, ಪಟ್ಟದ ರಸ, ಪ್ರಾಣದ ರಸ, ನಿಮ್ಮ ಮುದ್ದು ಮುದ್ದಾದ ಮುಖಕ್ಕೆ ಅರಸಿನ ಅರಸಿನ
ಎನ್ನ ರಸ, ಹೊನ್ನ ರಸ, ಪಟ್ಟದ ರಸ, ಪ್ರಾಣದ ರಸ, ನಿಮ್ಮ ಮುದ್ದು ಮುದ್ದಾದ ಮುಖಕ್ಕೆ ಯಾವುದು ಅರಸಿನ
ಹಲೋ,
ಹಚ್ಚುವೇನು
ಹಚ್ಚುವೆ.
ಎಲ್ಲಿದ್ಯಾ?
ಹುಚ್ಚಿರಿ. ಹಾಗೆ ಆ ಮೀಸಲಾಗುತ್ತೆ ಹಾಗೆ.
ಹಲೋ, ಕೇಂದಿಲ್ಲ
ರಾಯರೇ, ಇದು ಸ್ವಲ್ಪ ಎಣ್ಣೆ ತಕೊಳ್ಳಿ, ಬೆರಳ ತುದಿಯೇ, ಬೆರಳು ಬೆರಳು ಹಾಗೆ.
ಕೇಂದಿಲ್ಲ. ಹಲೋ, ಕೇಂತ?
ಯಾವುದೆಲ್ಲ ಎಣ್ಣೆ ಉಂಟು ನಿಮ್ಮಲ್ಲಿ?
ಹಲೋ,
ನೀವು ಯಾವುದೆಲ್ಲ ತಕೊಳ್ಳಿ, ಅದಲ್ಲಯ್ಯ,
ಕೇಂತ?
ಬಗೆ ಬಗೆ
ಇದು ಅರಸಿನ ಎಣ್ಣೆ, ಅರಸಿನ ಹಣ್ಣಲ್ಲ. ಹಾಗೆ ಹಾ ಹೇಳ್ತೇನೆ, ಹಾ ಸಾಕು, ಧಾರಾಳ ಸಾಕು. ಎನ್ನರಸಿ, ಹೊನ್ನರಸಿ, ಪಟ್ಟದರಸಿ, ನಿನ್ನ ಕೋಮಲವಾದ ಕೋಮಲವಾದ ಮುಖಕ್ಕೆ ಅರಸಿನ
ಎನ್ನರಸಿ, ಹೊನ್ನರಸಿ, ಪಟ್ಟದರಸಿ, ನಿನ್ನ ಯಾವುದು ಕೋಮಲವಾದ ಮುಖಕ್ಕೆ ಅರಸಿನ
Hello
ಪೂಸುವೆನು. ಆ ಪೂಸಿರಿ ಹಾಗೆ
ಪೂಸುವೆನು.
hello
ಹಾಗೆ. ಅಯ್ಯ, ಮುಖ ಅರಳಿತು.
hello
ಸಾಕು. ನಿತ್ಯಮ್ಮ ಪುರೋಹಿತ್ರೆ,
hello
ಅದು
ಎಂತದ್ದು?
ಹಲೋ ಹಲೋ
ಅಂದಾಗೆ ಉಡುಗೊರೆ ವ್ಯವಸ್ಥೆ ಏನಾದ್ರು?
ಆಶೀರ್ವಾದ ಉಡುಗೊರೆ ಎನ್ನುವುದಾಗಿ ಘೋಷಣೆ ಮಾಡಿದ್ದೇನೆ ಪುರೋಹಿತ್ರೆ.
ಊಟಕ್ಕೆ
ಊಟಕ್ಕೆ ಊಟ.
ಊಟಕ್ಕೆ
ಓ ಪುಣ್ಯಾತ್ಮ, ನನ್ನ ತಲೆ ತಿನ್ನಬೇಡಿ, ನಿಮಗೆ ಊಟ ಕೊಡುವ.
ನಿಮ್ಮ ತಲೆದಿಂದ ಹಸಿವು ದೂರ ಆಗ್ತದ.
ಹಾಗಲ್ಲ, ಮರ್ಯಾದೆ ತೆಗಿಬೇಡಿ. ಊಟ ವ್ಯವಸ್ಥೆ ಅಲ್ಲಿ ಕಣ್ಣು ಕಾಣುವ ಎಲ್ಲ ವ್ಯವಸ್ಥೆ ನಿಮಗೆ ಇದ್ದದ್ದು.
ಬೇರೆ ಉಂಟಾ?
ಪುರೋಹಿತ್ರೆ, ಕೊನೆಯ ಕಾರ್ಯಕ್ರಮ ಚಪ್ಪರ ಇಳಿಸಬೇಕು.
ಓ ಹಾ,
ಅಷ್ಟೇ.
ಹೌದೌದು, ಹಗ್ಗ ನನ್ನ ಕುತ್ತಿಗೆ ಕಟ್ಟಿದ್ದಾರೆ.
ಎಲ್ಲಿ ಹಗ್ಗ ಕಟ್ಟಿದ್ದಾರೆ? ಚಪ್ಪರದ
ಹೇಳಿ,
ಎಂತ
ಚಪ್ಪರದ
ಚಪ್ಪರದ ಹಗ್ಗ ಅಲ್ಲ ಪುಣ್ಯಾತ್ಮ, ವಧು ವರರನ್ನು ಚಪ್ಪರ ಇಳಿಸಿಕೊಡುವಂತ ಒಂದು ಕ್ರಮ ಉಂಟು.
ಶರತ್ ನಂಬರ್ ಉಂಟು ಅವರಿಂದ ಸಂಬಳ ಕೊಡ್ತಾರ?
ಅದನ್ನೆಲ್ಲ ಯಾವಾಗ ನೋಡಿ ಕಲಿಬೇಕು ಪುಣ್ಯಾತ್ಮ.
ಶರತ್ ಶರತ್
ನೋಡಲ್ಲಿ ಮಾಲಿನಿ ಆಂಟಿ ಕೂತದ್ದು,
ಬೇಕೆ
ಎಂತದು
ಮಾಲಿನಿ ಆಂಟಿ ಕೂತದ್ದು.
ಶರತ್ ಇಲ್ಲ.
ಯಾ ಸಂಘದ ಪ್ರಾಣ ಆಂಟಿ ಕೂತದ್ದಲ್ಲ, ಅಂಟಿ ಅಂಟಿ.
ಕ್ವಶನ್ ಸಿಕ್ಕಿತ್ತಲ್ವಾ?
ಏ
ಕಾಲೇಜ್ ಲೈಬ್ರರಿ ಸಿಕ್ಕಿತ್ತು.
ಮಗಳೇ,
ಬಾ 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 ಬಾ.
ಫೋನ್ ಫೋನ್ ಮಾಡಿ ವೈರಲ್
ಇನ್ನು ಮುಂದೆ ಹೋಗ್ಬೇಡ, ನಾಳೆ ಇಡೀ ಪ್ರಚಾರ
ಹಾ,
ನಂಬರ್ ಫೋನ್ ಮಾಡಿ ವೈರಲ್.
ಆಗುತ್ತದೆ. ಮಾಲಿನಿ ಜಾರಿಣಿ ಬೋರಿಣಿ.
ಅಯ್ಯೋ, ಬೇಡ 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 ಬೇಡ.
ಹಾಗಾಗಬಾರ್ದು, ಕೈ ಮುಗಿಬೇಕು.
ಮದುವೆ
ನಾನು ಹೇಳಿಕೊಡ್ತೇನೆ. ಇಂತಹ ಶುಭ ಸಂದರ್ಭ ಶುಭ ಗಳಿಗೆ ಬರಬೇಕೆಂಬ ನಾವೆಲ್ಲ ಕಾಯ್ತಾ ಇದ್ದದ್ದು. ಇಂದಿಗಾಗುವಾಗ ನಾವು ನಂಬಿದಂತಹ ದೇವರು ಅದನ್ನೆಲ್ಲ ಒದಗಿಸಿಕೊಟ್ಟಿದ್ದಾರೆ.
ಹ.
ಮದುವೆಯ ಸಂಭ್ರಮ ಕಾಣುವುದಕ್ಕೆ ಬೇಕಾಗಿ ಗುರು ಹಿರಿಯರು, ನೆಂಟರಿಷ್ಟರು, ಬಂಧು ಬಾಂಧವರು ಎಲ್ಲರೂ ಬಂದು ಸೇರಿದ್ದಾರೆ.
ಹ್ಮ್ ಹ್ಮ್ ಇಷ್ಟರು. ಹ.
ಇಂತಹ ಸಂದರ್ಭದಲ್ಲಿ ಕೈ ಮುಗಿದು ಅವರಲ್ಲಿ ಆಶೀರ್ವಾದ ನಾವು ಪಡೆದು ಹೌದು ಅಂತಾದ್ರೆ ಭವಿಷ್ಯತ್ತಲ್ಲಿ ನಮಗೆ ಒಳ್ಳೆಯದಾಗುವುದಕ್ಕೆ ಅವಕಾಶ ಉಂಟು.
ಹ್ಮ್ ಹ. ಸತ್ಯ.
ನಾನು ಹೇಳಿಕೊಡ್ತೇನೆ. ಸೇರಿದಂತಹ
ಸೇರಿದಂತ
ಹುಡುಗಿ ಯಾರು?
ಅವನಿಗೆ ಸ್ವಲ್ಪ ಸಂಶಯ.
ಇದೆಂತ ಪ್ರತಿಧ್ವನಿ ಇಲ್ಲಿಂದ ಬಾರ್ದು ಅಲ್ಲಿಂದ ಬಂದದ್ದು ನಿನಗೆಲ್ಲ ಪುಣ್ಯದ ಮದುಮಗ. ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಗೆಳೆಯರೇ ಇಲ್ಲ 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 ಇಲ್ಲ, ನೀವು ಗಡಿ ಬಿಡ ಬಿಡಿ, ಇಲ್ಲ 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 ಇಲ್ಲ.
ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಅಯ್ಯಯ್ಯೋ, ಅದು
ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ಸಪ್ತಪದಿ ತುಳಿದು, ಸಪ್ತಪದಿ ಸಪ್ತಪದಿ ಅಲ್ಲ, ಸಪ್ತ ಏಳು ಹೆಜ್ಜೆ ದಾಂಪತ್ಯ ಜೀವನ ಕಾಲಿಡಿಸಿ
ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ಸಪ್ತ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿ ಗಂಡನ ಮನೆಗೆ ಹೊರಟಂತಹ ಹೊರಟಂತಹ ಈ ಸುಸಂದರ್ಭದಲ್ಲಿ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ
ಗಂಡನ ಮನೆಗೆ ಹೊರಟಂತಹ ಹೊರಟ ಹೊರಟಂತಹ ಈ ಸುಸಂದರ್ಭದಲ್ಲಿ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ ಎಡರು ತೊಡರುಗಳು ಬಾರದ ಹಾಗೆ
ಎಡರು ತೊಡರುಗಳು ಬಾರದ ಹಾಗೆ ಹಿರಿಯವರಾದಂತಹ ನೀವೆಲ್ಲರೂ ಕೈ ಎತ್ತಿ
ಹಿರಿಯವರಾದಂತಹ ನೀವೆಲ್ಲರೂ ಕೈ ಎತ್ತಿ ಆಶೀರ್ವಾದ ಮಾಡಬೇಕೆಂಬಾಗ ಕೇಳಿಕೊಳ್ಳೋದು.
ಆಶೀರ್ವದಿಸಬೇಕಾಗಿ ವಿನಮ್ರ
ಯಾವ ನಮ್ರ ವಿನಮ್ರ ಅದು
ವಿನ್ ವಿನಮ್ರ ವಿನಂತಿ.
ಎಲ್ಲ ಯಾರು ಇಲ್ಲಿ ಬಾವಿಗೆ ಬಿದ್ದದ್ದು?
ನಿಮ್ಮ ಹೆಂಡತಿ ಅಲ್ವಾ?
ಹೌದಲ್ಲ? ಎಂತದಮ್ಮ, ತಾಯಿ ಮಗಳಿಬ್ಬರೂ ಕಣ್ಣೀರು ಹಾಕುವುದು ನೋಡು, ಏನು ಎಣಿಸಿರು ಅಳಬೇಕು ಅಂತ ಕಾಣಬೇಕಲ್ಲ. ಏ ಕಳುವೆ ಓ
ಪುರೋಹಿತ್ರೆ, ಮಾಲಿನಿಯನ್ನು ಪ್ರೀತಿಯಿಂದ ಸಾಕಿದ್ದೇನೆ ಪುರೋಹಿತ್ರೆ.
ಆಗಲಿ.
ಬಾಯಿಗೆ ಬೆರಳು ಹಾಕಿದ್ರೆ ಕಚ್ಚಲಿಕ್ಕೆ ಪುರೋಹಿತ್ರೆ,
ಪಾಪ ಪುರೋಹಿತ್ರೆ,
ಬಾಯಿಗೆ ಬೆರಳಾಕಿದ್ರೆ ಕಚ್ಚಲಿಕ್ಕೆ ಗೊತ್ತಿಲ್ಲ, ಮತ್ತೆಂತದ ಬೇಡ, ನುಂಗುವುದೇ ಅಂತ ಕಾಣ್ ಹಾಗಲ್ಲ.
ನಾನು ಕಳಿಸ್ಬೇಕಾ?
ಪುರೋಹಿತ್ರೆ, ಮದುಮಗ ಕರೆದುಕೊಂಡು ಹೋಗಿ ಇನ್ನು ಏನು ಮಾಡ್ತಾನೋ ದೇವ್ರೇ.
ಓ
ಅಷ್ಟೇ, ನಾನು ನೋಡಿ ಬರ್ತೇನೆ.
ನೀವು ಹೋಗುದು ಬೇಡ. ಮದುಮಗ ಕರೆದುಕೊಂಡು ಹೋಗಿ ಏನು ಮಾಡ್ತಾನೋ ಅಂತ ನೀವು ತಲೆ ಬಿಸಿ ಮಾಡಿಕೊಳ್ಳಬೇಕಾದ ಅಗತ್ಯ ಇಲ್ಲ. ಒಂದು ವರ್ಷದೊಳಗೆ ಗೊತ್ತಾಗ್ತದೆ.
ಶೀಘ್ರದಲ್ಲಿ
ಹೌದೌದು. ಹಾಗೆ ನಾಲ್ಕು ಹೆಜ್ಜೆ ಮುಂದೆ ಬನ್ನಿ ಅಂತೆ.
ಪುರೋಹಿತ್ರೆ,
ನಮ್ಮವರೇ
ಗಡ್ಡಿ ದಾಟಿ ಹೋಗ್ಬೇಡಯ್ಯ.
ನಾವು ಕಷ್ಟ ಆದದ್ದು.
ನಿಮ್ಮ ನಾಲ್ಕು ಹೂವಾಚ ಹೂವಾಚ ನಾಲ್ಕು ಮಾತು ಸೇರಿದ ಸಭೆಯಲ್ಲಿ ಕೇಳ್ತಾ ಕಾಣ್ತಾ ಕೇಳ್ತಾ ಇದ್ದಾರೆ. ನಾಲ್ಕು ಮಾತಾಡಿಕೊಂಡು ನೋಡಿ, ಇವರು ಮಾತಾಡ್ತಾರೆ ಈಗ. ಹ್ಮ್, ಹೊರಲಿ.
ಪ್ರಾರಂಭಿಸಿ.
ನಾನೇ ಹೇಳ್ಬೇಕಾ? ಕೈ ಮುಗಿಬೇಕು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸತ್ಯ ಹೇಳ್ಬೇಕು ಸ್ವಾಮಿ, ನಿಮಗೆ ಇಲಿ ಜ್ವರ ಬಂದು ಎಷ್ಟು ಸಮಯ ಆಯ್ತು ಅಲ್ಲ? ಸ್ವಲ್ಪ ಸ್ವರ ಹೊರಗೆ ಬರ್ಲಿ, ಅಲ್ಲಿ ಬೊಬ್ಬೆ ಆಗ್ತಾರೆ. ಮದುಮಗ ಏನು ಹೊಟ್ಟೆಗೆ ತಕೊಳ್ಳಿಲ್ವ, ಸ್ವರ ಇಲ್ವ ಅಂತ ಅಲ್ಲಿಯವರೆಗೆ ಬೊಬ್ಬೆ ಆಗ್ತಾರೆ. ನನಗೆ ಅಂತೂ ಕೇಳ್ತದೆ, ಅವರಿಗೆ ಕೇಳ್ಬೇಕಾ ಬೇಡ? ಸ್ವಲ್ಪ ಗಟ್ಟಿ ಹೇಳಿ.
ಹೇಗೆ?
ನಮಸ್ಕಾರ.
ನಮಸ್ಕಾರ.
ಎಲ್ಲಿ ಎಲ್ಲಿ ಆಗುತ್ತೆ? ಎಂತ ಚೌತಿಯ ಗಣಪತಿಯ
ಅದು
ಕೆಲಸ ಇದು ಹೆಚ್ಚಾಯ್ತು, ಇದು ಮೇಲೆ ಹೋಯ್ತು, ಇನ್ನು ಸ್ವಲ್ಪ ಕೆಳಗೆ ಬಾ.
ಹ್ಮ್ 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 ಹ್ಮ್
ಎದೆ ಹೊಡೆಯದೆ ಹೊಡೆದು ಉಳಿದದೆ ಪುಣ್ಯ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಬಂಧುಗಳೇ, ಭಗಿನಿಯರೇ, ಇದು ನಾನು ಇಂದು ಶೋಣಿತಾಪುರವನ್ನು ಸೇರಿದ್ದೇನೆ.
ನಿಮ್ಮ ಸಮ್ಮುಖದಲ್ಲಿ ಸಾಕು. ಆ ಇದು ನೀವು ಇಂದು ಆ ಆ
ಆ
ಆ ಭಾಷಣ ಆಗ್ಲಿಕ್ಕಿಲ್ಲ, ಅದು ಮದುವೆ ಮದುವೆಗೆ ಬೇರೆ ಉಂಟು, ನಮ್ಮದು ಎಲ್ಲಿಯಾದ್ರೂ ಇದೆ ಎಲ್ಲ ಗೊತ್ತುಂಟು.
ಮತ್ತೆ ಮತ್ತೆ ಹೇಗೆ ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ಶೋಣಿತಾಪುರದಿಂದ
ಅದೆಲ್ಲ ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ಶೋಣಿತಾಪುರದಿಂದ ಒಬ್ಬಳ ಹೆಣ್ಣಿಗೆ ಕೈಗೊಟ್ಟಿದ್ದೇನೆ.
ಒಬ್ಬಳಕ್ಕೆ ಹೆಣ್ಣಿನ ಕೈ ಹಿಡಿದಿದ್ದೇನೆ.
ಅದು ವಿಷಯ.
ಹಾ, ಇನ್ನು ಮುಂದೆ ನಮ್ಮ ಜೀವನ
ಇನ್ನು ಮುಂದೆ ನಮ್ಮ ಜೀವನ ಸುಗಮದಲ್ಲೇ ಹೋಗುವ ಹಾಗೆ.
ಪುರೋಹಿತ್ರೆ, ಸುಗಮವಾಯಿತು, ಇನ್ನು ನಾವು ದುರ್ಗಮದಲ್ಲಿ ಹೋಗುವ.
ಓ ಪುಣ್ಯಾತ್ಮ, ಒಂದು ಶಬ್ದಕ್ಕೆ ಅದೇ ಅರ್ಥವ. ಸುಖಕರವಾಗಿ ಹೋಗುವ ಹಾಗೆ
ಸುಖಕರವಾಗಿ ಹೋಗುವ ಹಾಗೆ ನೀವೆಲ್ಲರೂ
ನೀವೆಲ್ಲರೂ ಆಶೀರ್ವಾದ ಮಾಡಬೇಕೆಂಬ ಕೇಳಿಕೊಳ್ಳುವುದು.
ಆಶೀರ್ವದಿಸಿ.
ಮಕ್ಕಳು ಎಲ್ಲ ಕೈ ಮೇಲೆ ಬಂತ ಕಳಿ. ಆ ಇನ್ನೇನಿದ್ದು ನಿಮ್ಮದು.
ದೊಡ್ಡ ದೊಡ್ಡ
ಆ ಹಾ
ದೊಡ್ಡ ದೊಡ್ಡ ಆಶೀರ್ವಾದ,
ದೊಡ್ಡ
ದೊಡ್ಡ ದೊಡ್ಡದು ಆಶೀರ್ವಾದ ಮಾಡಿ ಈಗ.
ದೊಡ್ಡವರ ದೊಡ್ಡವರ
ಅತ್ತೆಯವರೇ, ಅತ್ತೆಯವರೇ, ಆಶೀರ್ವದಿಸಬೇಕು.
ಮಕ್ಕಳೇ ನಿಮ್ಮನ್ನು ಕರೀತಾ ಇದ್ದಾರೆ. ನಿನ್ನ ಮಗನಿಗೆ
ಶುಭವಾಗ್ಲಿ ಮಕ್ಕಳೇ.
ಸಂತೋಷ.
ಪುರೋಹಿತರೇ,
ಓ
ಮಾತ್ರ
ಕುಲ ಪುರೋಹಿತರು ನೀವು, ನೀವೊಂದು ಒಳ್ಳೆ ಆಶೀರ್ವಾದ ಮಾಡ್ಬೇಕು.
ನಾನೇ ಎರಡು ಕಾಲಿಗೆ ನಾಲ್ಕು ಕಾಲಾಯಿತು, ಇನ್ನೊಮ್ಮೆ ಬರುವಾಗ ಆರು ಕಾಲಾಗಿ, ಎಂಟು ಕಾಲಾಗಿ, ಹತ್ತು ಕಾಲಾಗಿ, ಸತಿ ಪತಿ ಸುತ್ತ ಸುತ್ತೆ ಸಮೇತವಾಗಿ ಬರಬೇಕು. ನಿಮ್ಮ ಸಂತಾನ
ನೀವು ಶಾಪ ಕೊಡುದಾ?
ಹೌದೌದಾ?
ಯಾರು?
ಸಂತಾನ ಉದ್ಧಾರ ಆಗಲಿ ಅಂತ.
ಅದು ಸಾಹೇಬ್ರ ಕಟ್ಟಿಂಗ್ ಇತ್ತ ಬಿಡು ಕೇಳಿದೆ ನಾನು.
ಹಾಗಾದ್ರೆ ನೀವು
ಆಗಲಿ ಆಗಲಿ ಆಗಲಿ.
ಸಾಹೇಬ್ರ ಕಟ್ಟಿಂಗ್ ಇತ್ತ ಬಿಡು ಕೇಳಿದೆ.
ನೀವು ಮುಂದುವರಿ, ನೀವು
ತೆಗಿತಾನೆ.
ಮಾಲಿನಿಯ ಒಂದು ವಿಜೃಂಭಣೆಯಿಂದ ನಡೆದು ಹೋಯಿತು. ದಾಂಪತ್ಯ ಜೀವನದ ಪ್ರತೀಕವಾಗಿ ಗಂಡು ಮಗನಿಗೆ ಜನ್ಮವನ್ನಿತ್ತಿದ್ದಾಳೆ. ಮಹಿಷ ಎನ್ನುವುದಾಗಿ ನಾಮಕರಣವನ್ನು ಮಾಡಿದ್ದೇವೆ. ಆದ್ರೆ ನನ್ನ ಆಸೆಯು ಆಸೆಯಾಗಿ ಉಳಿತಲ್ಲ. ಯಾರಲ್ಲಿ ಹೇಳೋದು ಶಿವನೇ? ಮಗನೇ,
ಮುಖದಲ್ಲಿ ದುಗುಡಿ ಎದ್ದು ಕಾಣುತ್ತಾ ಉಂಟು.
ಹ್ಮ್
ಏನು ಚಿಂತೆ ಅಂತ ಬಿತ್ತರಿಸಿದ್ರೆ ಕಾರ್ಯೋನ್ಮುಖನಾಗುತ್ತೇನೆ.
ಹಿರಿಯ ಭಾಗಿಗಳಾದಂತಹ ನಮಗೆ ಸೇರಬೇಕಂತ ಸ್ವರ್ಗವನ್ನು ಆ ದೇವತೆಗಳಾಳುತ್ತಾ ಇದ್ದಾರೆ.
ಆ
ಸುರಲೋಕದ ಸ್ವಾಧೀನ ಆಗಬೇಕು ಕುಮಾರ.
ದಾಳಿ ಮಾಡಿ ದೇವೇಂದ್ರನನ್ನು ಪಡೆದು ಸ್ವಾಧೀನಪಡಿಸಿ ಬರ್ತೇನೆ.
ಹ್ಮ್ ಶುಭ.